ಇನ್ನು ನಮ್ಮ ಅವಧಿ ಮೂರು ವರ್ಷ ಇದೆ ಮೂರು ವರ್ಷ ಇದೆ ಇನ್ನು ಎರಡು ವರ್ಷದಲ್ಲಿ ಕೋಲಾರಲ್ಲಿ ಕೋಲಾರ ನಮ್ಮ ಅಸೆಂಬ್ಲಿ ಕಾನ್ಸ್ಟೆನ್ಸಿನಲ್ಲಿ ನೈಂಟಿ ನೈನ್ ಪರ್ಸೆಂಟ್ ರೋಡ್ಸ್ ನ ಕಂಪ್ಲೀಟ್ ಮಾಡ್ತೀವಿ ನೈಂಟಿಗಳಿಂದ ಸರ್ಕಾರಕ್ಕೆ ಲಾಭ ಆಗಿದೆ ಮಾತ್ರ ಲಾಸ್ ಆಗಿಲ್ಲ ಫ್ಯಾಕ್ಟ್ರಿಗಳಿಗೆ ದಾರಿಗಳು ಹೋಗುವಂತದ್ದು ಆಮೇಲೆ ಹೈವೇಗೆಲ್ಲ ಕನೆಕ್ಟ್ ಮಾಡ್ತಾರೆ ಚೆನ್ನೈ ಈ ಕಡೆ ಎಲ್ಲ ಹೋಗೋದಕ್ಕೆ ತುಂಬ ಈಸಿ ವಿಜಯವಾಡ ಕಡೆ ಹೋಗೋದಕ್ಕೆ ತುಂಬಾ ಈಸಿ ಈ ರೋಡ್ಸ್ ಎಲ್ಲ ನಾವೆಲ್ಲ ಮಾಡ್ತಾ ಇದೀವಿ ಅಂದ್ರೆ ಅದು ಟೋಟಲ್ ಆಗಿ ಮೂರು ಸಾವಿರದ ನಾನೂರು ಕೋಟಿ ರೂಪಾಯಿ ಅದು ಮೂರ್ ಸಾವಿರದ ನಾನೂರು ಕೋಟಿ ರೋಡ್ ಅದು ಅದು ಬಿಟ್ಟು ಅನೇಕ ಕಾರ್ಯಕ್ರಮಗಳನ್ನ ನಾವು ಮಾಡ್ಕೊಂಡು ಬರ್ತಾ ಇದೀವಿ ಅಭಿವೃದ್ಧಿ ವಿಚಾರದಲ್ಲಿ ಹಿಂದೆ ಹೋಗೋದಿಲ್ಲ ಗ್ಯಾರಂಟಿಗಳಿಂದ ಸರ್ಕಾರಕ್ಕೆ ಲಾಭ ಆಗಿದೆ ಮಾತ್ರ ಲಾಸ್ ಆಗಿಲ್ಲ ಹೆಂಗೆ ಲಾಭ ಆಗಿದೆ ಅಂತ ಹೇಳ್ತೀನಿ ನೋಡಿ ಗ್ಯಾರಂಟಿಗೆ ಇವಾಗ ನಿಮಗೆ ಎರಡು ಸಾವಿರ ರೂಪಾಯಿ ದುಡ್ಡು ಬರುತ್ತೆ ಎರಡು ಸಾವಿರ ರೂಪಾಯಿ ದುಡ್ಡು ಬರುತ್ತೆ ಮನೆಯಲ್ಲಿ ಕಟ್ಬಿಟ್ಟೆಲ್ಲಾದ್ರೂ ಮನೇಲಿ ಪೆಟ್ಟಿಲಿಕೊತ ಖರ್ಚು ಮಾಡ್ತೀರಲ್ಲ ನೀವು ಏನೋ ಅಕ್ಕಿನೋ ರೈಸೋ ಅದೋ ಇದೋ ಏನೋ ತೊಗೊಂಡು ಮಕ್ಕಳಿಗೆ ಅದೆಲ್ಲೇ ಬರುತ್ತೆ ತಿರ್ಗಿ ಹಂಗೆ ಬರ್ತಾ ಇದೆ ವಾಪಸ್ ಅಲ್ಲಿಗೆ ಬರ್ತಾ ಇದೆ ನಿಮ್ಮ ಕು ಕೊಡೋದು ತಿರ್ಗಿ ನೀವು ಖರ್ಚು ಮಾಡ್ತೀರಾ ತಿರ್ಗಿ ವಾಪಸ್ ಅಲ್ಲಿಗೆ ಬರುತ್ತೆ ಅದು ಹಂಗೆ ಏನು ಕೊರತೆ ಯಾವುದು ಇಲ್ಲ ಒಳ್ಳೆ ಅಭಿವೃದ್ಧಿ ಆಗ್ತಾ ಇದೆ ಒಳ್ಳೆ ಕೆಲಸಗಳಾಗ್ತಾ ಇದೆ ಇವತ್ತು ನನ್ನ ಮಾಧ್ಯಮ ಮಿತ್ರ ಸ್ನೇಹಿತರಿಗೆ ಹೇಳ್ತೀರಿ ಪತ್ರಕರ್ತರಿಗೆ ಸರ್ ಪತ್ರಕರ್ತರಿಗೆ ಇಷ್ಟೆ ಇನ್ನ ನಮ್ಮ ಅವಧಿ ಮೂರು ವರ್ಷ ಇದೆ ಮೂರು ವರ್ಷ ಇದೆ ಇನ್ನು ಎರಡು ವರ್ಷದಲ್ಲಿ ಕೋಲಾರಲ್ಲಿ ಕೋಲಾರ್ ನಮ್ಮ ಅಸೆಂಬ್ಲಿ ಕಾನ್ಸ್ಟಿಟನ್ಸಿನಲ್ಲಿ ನೈಂಟಿ ನೈನ್ ಪರ್ಸೆಂಟ್ ರೋಡ್ಸ್ ಅನ್ನು ಕಂಪ್ಲೀಟ್ ಮಾಡ್ತೀವಿ ಬರ್ಕೊಳ್ಳಿ ಇವಾಗ ನಮ್ಗೆ ಟೆಂಡರ್ ಆಗಿರೋದು ಟೆಂಡರ್ ಪ್ರೋಗ್ರೆಸ್ ಅಲ್ಲಿರೋದು ಆದ್ರೆ ಮುಗಿದೋಗುತ್ತಾ ನಾನು ಹೇಳಿದ್ದು ನಾನು ಹೇಳಿದ್ದು ಟೆಂಡರ್ ಆಗಿರೋದು ಟೆಂಡರ್ ಆಗುವಂತ ಟೆಂಡರ್ ಇವೆಲ್ಲ ಆದ್ರೆ ಆಲ್ಮೋಸ್ಟ್ ರೋಡ್ಗಳು ಕಂಪ್ಲೀಟ್ ಆಗಿಬಿಡ್ತವೆ ಯಾವ್ದು ನಮ್ಮ ಚಿಕ್ಕ ಪುಟ್ಟ ಎಲ್ಲ ಇರ್ಬೋದು ಚಿಕ್ಕ ಪುಟ್ಟ ಎಲ್ಲ ಇರ್ಬೋದು ಅಷ್ಟು ಬಿಟ್ರೆ ಬೇರೆ ರೋಡ್ಗಳು ಇರೋದಿಲ್ಲ ಆಮೇಲೆ ನಮ್ ಕಾನ್ಸೆಪ್ಟ್ ನೀವು ಅರ್ಥ ಮಾಡ್ಕೋ ಪತ್ರಕರ್ತ ನಮ್ ಕಾನ್ಸೆಪ್ಟ್ ಹೆಂಗ್ ಗೊತ್ತಾ ಸರ್ ರೋಡ್ ಅಲ್ಲ ನಮ್ಮ ಕಾನ್ಸೆಪ್ಟ್ ಪಂಚಾಯತಿ ಹೆಡ್ ಕ್ವಾರ್ಟರ್ ವೆಟನರಿ ಹಾಸ್ಪಿಟ್ಲು ಪಿ ಎಸ್ ಸಿ ಹಾಸ್ಪಿಟ್ಲು ಐಸ್ಕೂಲು ಕಾಲೇಜು ಇದು ನಮ್ಮ ಕಾನ್ಸೆಪ್ಟ್ ಅಲ್ಲಿಗೆ ಕನೆಕ್ಟಿವಿಟಿ ಮಾಡುವಂತದೇ ನಮ್ಮ ಕಾನ್ಸೆಪ್ಟ್ ಯಾಕಂದ್ರೆ ಜನಗಳು ಪಂಚಾಯತ್ ಆಫೀಸ್ ಬರ್ತಾರೆ ವೆಟ್ನರಿ ಹಾಸ್ಪಿಟಲ್ ಬರ್ತಾರೆ ಪಿ ಎಸ್ ಸಿ ಬರ್ತಾರೆ ಕಾಲೇಜು ಹೈಸ್ಕೂಲ್ ಹಿಂಗಿರುತ್ತಲ್ಲ ಅಲ್ಲಿಗೆ ಹತ್ತೆ ಜನ ಬರೋದು ಸುಮ್ ಸುಮ್ನೆ ಹೆಬ್ಬರ್ಗೆ ಹೋಗ್ತಾರೆ ಎಲ್ಲಾದ್ರು ಹೋಗೋದಿಲ್ಲ ಅಂತ ನಮ್ ಕಾನ್ಸೆಪ್ಟ್ ಮಾಡಿದೀವಿ ಆ ಕಾನ್ಸೆಪ್ಟ್ ಇಂದ ಅದರಿಂದ ನಾವು ಖಂಡಿತವಾಗ್ಲೂ ಮನೆ ಮಾಡ್ತೀವಿ ಇವತ್ತು ಸೂಳೂರು ಗ್ರಾಮ ಪಂಚಾಯತ್